ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದಲ್ಲಿ ಕುಶ ಮತ್ತು ಕುಶನಾಭರ ವೃತ್ತಾಂತವೆಂಬ ಮೂವತ್ತ ಎರಡನೆಯ ಸರ್ಗಕ್ಕೆ ಸ್ವಾಗತ. ವಿಶ್ವಾಮಿತ್ರನ ಯಜ್ಞವು ಸಾ ಸಾಂಗವಾಗಿ ಮುಗಿದು ರಾಕ್ಷಸರು ನಿಗ್ರಹಿಸಲ್ಪಟ್ಟ ನಂತರ ರಾಮಲಕ್ಷ್ಮಣರನ್ನು ಕರೆದುಕೊಂಡು ಇತರ ಋಷಿಗಳ ಸಲಹೆಯಂತೆ ವಿಶ್ವಾಮಿತ್ರನು ಜನಕ ಮಹಾರಾಜನು ನಡೆಸುತ್ತಿದ್ದ ಧನುರ್ಯಾಗವನ್ನು, ಅಲ್ಲಿ ಪ್ರದರ್ಶನಕ್ಕಿರುವ ಶಿವಧನುಸ್ಸನ್ನು ನೋಡುವ ಸ ಅಂದರೆ ರಾಮಲಕ್ಷ್ಮಣರಿಗೆ ತೋರಿಸುವ ಸಲುವಾಗಿ ಹೋಗುತ್ತಿರುವನು. ಮಾರ್ಗ ಮಧ್ಯದಲ್ಲಿ ಶೋಣಾ ನದಿಯ ತೀರದಲ್ಲಿ ಬಿಡಾರ ಹೂಡಿರುವಾಗ ಅವರೆಲ್ಲರೂ ಆ ಪ್ರದೇಶದ ಸೌಂದರ್ಯವನ್ನು ನೋಡಿ ಆನಂದಿಸುತ್ತಿರುವಾಗ ಭಗವಂತನಾದ ಶ್ರೀರಾಮನು ಆ ಪ್ರದೇಶದ ವೃತ್ತಾಂತವನ್ನು ಕೇಳುತ್ತಾನೆ. ವಿಶ್ವಾಮಿತ್ರರು ಆ ಪ್ರದೇಶದ ಚರಿತ್ರೆಯನ್ನು ತಿಳಿಸುತ್ತಿರುವರು. ಬ್ರಹ್ಮಪುತ್ರರಲ್ಲಿ ಪ್ರಖ್ಯಾತನಾದ ಕುಶನೆಂಬ ಮಹಾ ತಪಸ್ವಿಯೊಬ್ಬನಿದ್ದನು. ಈತನು ಯಾವಾಗಲೂ ಧರ್ಮನಿಷ್ಠನಾಗಿ ಧರ್ಮಗಳೆಲ್ಲವನ್ನೂ ತಿಳಿದು ಸತ್ಪುರುಷರನ್ನು ಪೂಜಿಸುತ್ತಿದ್ದನು. ಈ ಮಹಾತ್ಮನು ಸತ್ಕುಲದಲ್ಲಿ ಹುಟ್ಟಿದವಳಾಗಿ ತನಗೆ ಅನುರೂಪಳಾಗಿದ್ದ ವೈದರ್ಭಿ ಎಂಬ ಪತ್ನಿಯಲ್ಲಿ ಗುಣಶಾಲಿಗಳಾದ ನಾಲ್ಕು ಮಕ್ಕಳನ್ನು ಪಡೆದನು. ಈ ನಾಲ್ವರಿಗೂ ಕ್ರಮವಾಗಿ ಕುಶಾಂಬ, ಕುಶನಾಭ, ಅಧೂರ್ತರಜಸ್ಸು, ವಸು ಎಂದು ಹೆಸರು. ಈ ನಾಲ್ವರು ಮಹಾ ತೇಜಸ್ವಿಗಳಾಗಿಯೂ ವೀರ್ಯವುಳ್ಳವರಾಗಿಯೂ ಧರ್ಮಿಷ್ಠರಾಗಿಯೂ ಸತ್ಯವಾದಿಗಳಾಗಿಯೂ ಇರುತ್ತಿದ್ದರು. ಒಂದಾನೊಂದು ದಿವಸದಲ್ಲಿ ಈ ಕುಶನು ತನ್ನ ನಾಲ್ವರು ಪುತ್ರರನ್ನು ನೋಡಿ ಕ್ಷತ್ರ ಧರ್ಮವನ್ನು ಅನುಸರಿಸಿ, ಎಲೈ ಪುತ್ರರೇ, ಇನ್ನು ನೀವು ಪ್ರಜೆಗಳನ್ನು ಪಾಲಿಸುತ್ತಾ ಕ್ಷತ್ರ ಧರ್ಮವನ್ನು ನಡೆಸಿರಿ ಎಂದನು. ಈ ಮಾತನ್ನು ಕೇಳಿ ನಾಲ್ಕು ಮಕ್ಕಳು ನಾಲ್ಕು ಪಟ್ಟಣಗಳನ್ನು ಕಟ್ಟಿಕೊಂಡರು. ಕುಶಾಂಬನು ಕೌಶಾಂಬಿ ಎಂಬ ಪಟ್ಟಣವನ್ನು, ಕುಶನಾಭನು ಮಹೋದಯವೆಂಬ ಪಟ್ಟಣವನ್ನು, ಅಧೂರ್ತ ರಜಸ್ಸು ಧರ್ಮಾರಣ್ಯವೆಂಬುದನ್ನು, ನಾಲ್ಕನೆಯ ಮಗನಾದ ವಸುವು ಗಿರಿವ್ರಜವೆಂಬ ಪಟ್ಟಣವನ್ನು ಕಲ್ಪಿಸಿದನು. ಎಲೈ ರಾಜನೇ, ಇದು ಈ ಶೋಣಾ ನದಿಯ ತೀರದಲ್ಲಿರುವ ಭೂಮಿಗಳೆಲ್ಲವೂ ಈ ಆ ಮಹಾತ್ಮನಾದ ವಸುರಾಜನಿಗೆ ಸೇರಿರುವುದು. ಇದರ ಸುತ್ತಲೂ ಐದು ಪರ್ವತಗಳಿರುವವು. ಮಾಗಧಿ ಎಂಬ ಪ್ರಸಿದ್ಧವಾದ ನದಿಯು ಮಗಧ ದೇಶದಲ್ಲಿ ಪ್ರವಹಿಸಿ ಈ ಐದು ಪರ್ವತಗಳ ನಡುವೆ ಪುಷ್ಪಮಾಲಿಕೆಯಂತೆ ಪ್ರಕಾಶಿಸುತ್ತಿರುವುದು. ಎಲೈ ರಾಮನೇ, ಈ ಶೋಣಾ ನದಿಯು ಕೂಡ ಮಹಾತ್ಮನಾದ ಆ ವಸುರಾಜನಿಗೆ ಸೇರಿರುವುದು. ಇದು ಪೂರ್ವದಿಂದ ಪಶ್ಚಿಮಕ್ಕೆ ಹರಿಯುತ್ತಿರುವುದು. ಇದರ ಎರಡೂ ಪಕ್ಕಗಳಲ್ಲಿ ಪೈರುಗಳಿಂದ ತುಂಬಿದ ಅನೇಕವಾದ ಗದ್ದೆಗಳು ಕಾಣುತ್ತಿರುವವು.
ಕುಶನ ಎರಡನೆಯ ಮಗನಾದ ಕುಶನಾಭನೆಂಬುವವನು ಬಹಳ ಧಾರ್ಮಿಕನಾಗಿ ರಾಜರ್ಷಿ ಎನಿಸಿಕೊಂಡನು. ಈತನಿಗೆ ಘೃತಾಚಿ ಎಂಬ ಅಪ್ಸರ ಸ್ತ್ರೀಯಲ್ಲಿ ನೂರು ಮಂದಿ ಹೆಣ್ಣು ಮಕ್ಕಳು ಹುಟ್ಟಿದರು. ಇವರೆಲ್ಲರೂ ಅತಿಶಯವಾದ ರೂಪ ಯೌವನಗಳಿಂದ ಪ್ರಕಾಶಿಸುತ್ತಾ ವಸ್ತ್ರಾಭರಣಗಳಿಂದಲೂ ಗಂಧ ಪುಷ್ಪಾದಿಗಳಿಂದಲೂ ಅಲಂಕೃತರಾಗಿ ಒಂದಾನೊಂದು ದಿನದಲ್ಲಿ ಉದ್ಯಾನವನಕ್ಕೆ ಬಂದು ಹಾಡುತ್ತಲೂ ಕುಣಿಯುತ್ತಲೂ ವಾದ್ಯಗಳನ್ನು ನುಡಿಸುತ್ತಲೂ ಬಹಳ ವಿನೋದದಿಂದ ಇರುತ್ತಿದ್ದರು. ಹೀಗೆ ಅವರು ಅಂದವಾದ ರೂಪವುಳ್ಳವರಾಗಿ ಉದ್ಯಾನವನದಲ್ಲಿ ಶರತ್ಕಾಲದ ನಕ್ಷತ್ರಗಳಂತೆ ಪ್ರಕಾಶಿಸುತ್ತಿರಲು ವಾಯುದೇವನು ಇವರನ್ನು ನೋಡಿ ಮೋಹಿಸಿ, ಎಲೈ ಕನ್ಯಕೆಯರೇ, ನಿಮ್ಮಲ್ಲಿ ನನಗೆ ಬಹಳ ಮೋಹ ಉಂಟಾಗಿರುವುದು. ನೀವೆಲ್ಲರೂ ನನ್ನನ್ನು ವರಿಸಿರಿ. ಅಲ್ಪಾಯಸ್ಸುಳ್ಳ ಮನುಷ್ಯ ಸ್ವಭಾವವನ್ನು ಬಿಟ್ಟು ಬಿಡಿರಿ. ನೀವು ದೀರ್ಘಾಯುಷ್ಯವುಳ್ಳವರಾಗುವಿರಿ. ಯೌವನವೆಂಬುದು ಬಹುಕಾಲಕ್ಕೆ ನಿಲ್ಲತಕ್ಕದಲ್ಲ. ಅದರಲ್ಲಿಯೂ ಮನುಷ್ಯ ಜಾತಿಗೆ ಆ ಯೌವನ ಕಾಲವೆಂಬುದು ಬಹು ಸ್ವಲ್ಪವಾಗಿರುವುದು. ನನ್ನನ್ನು ಕೈಹಿಡಿದು ದೇವಸ್ವರೂಪವನ್ನು ಹೊಂದಿ ನಿರಂತರವಾದ ಯೌವನ ಸುಖವನ್ನು ಅನುಭವಿಸಿರಿ ಎಂದನು. ವಾಯುದೇವನ ಈ ಮಾತನ್ನು ಕೇಳಿ ಆ ನೂರು ಕನ್ಯಕೆಯರು ಹಾಸ್ಯ ಮಾಡಿ ನಗುತ್ತಾ, ಎಲೈ ದೇವಶ್ರೇಷ್ಠನೇ, ನೀನು ಸಮಸ್ತ ಪ್ರಾಣಿಗಳ ದೇಹದಲ್ಲಿಯೂ ಸಂಚರಿಸತಕ್ಕವನು. ನಾವೆಲ್ಲರೂ ನಿನ್ನ ಮಹಿಮೆಯನ್ನು ಬಲ್ಲೆವು. ಏಕೆ ನಮ್ಮನ್ನು ಅವಮಾನಪಡಿಸುವೆ? ನಾವೆಲ್ಲರೂ ಕುಶನಾಭನ ಮಕ್ಕಳು. ಆದುದರಿಂದ ನಿನ್ನನ್ನು ನಿನ್ನ ಪ್ರಭುವಾದ ಇಂದ್ರನನ್ನು ಕೂಡ ನಿಮ್ಮ ಅಧಿಕಾರಗಳಿಂದ ತಪ್ಪಿಸತಕ್ಕ ತಪಶ್ಶಕ್ತಿಯು ನಮ್ಮಲ್ಲಿರುವುದು. ಆದರೆ ಈ ಆ ತಪಸ್ಸನ್ನು ಕೆಡಿಸಿಕೊಳ್ಳಬಾರದೆಂಬುದಕ್ಕಾಗಿ ಈಗ ನಿನ್ನನ್ನು ಶಪಿಸದೆ ಬಿಟ್ಟು ಬಿಟ್ಟೆವು. ನಮ್ಮ ತಂದೆಗೆ ಈ ನಿನ್ನ ದುರ್ಬುದ್ಧಿಯು ತಿಳಿದ ಪಕ್ಷದಲ್ಲಿ ನಿನಗೆ ಮೃತ್ಯುವೇ ನಿಶ್ಚಯವು. ಸತ್ಯವಾದಿಯಾದ ಆತನನ್ನು ಅವಮಾನಪಡಿಸಬೇಡ. ನಾವು ನಮ್ಮ ತಂದೆಯ ಆಜ್ಞೆಗೆ ಅಧೀನರಾಗಿ ನಡೆಯಬೇಕಲ್ಲವೇ? ಅವನು ಯಾರಿಗೆ ನಮ್ಮನ್ನು ಕೊಡುವನೋ ಅವರನ್ನೇ ನಾವು ವರಿಸಬೇಕು. ಈಗ ನಮಗೆ ತಂದೆಯೇ ದೈವವು, ತಂದೆಯೇ ಪ್ರಭುವು. ಅವನ ಅನುಮತಿಯಿಲ್ಲದೆ ನೀನು ನಮ್ಮನ್ನು ಮಾತನಾಡಿಸಬಹುದೇ ಎಂದರು. ಈ ಮಾತನ್ನು ಕೇಳಿದೊಡನೆಯೇ ವಾಯುವು ಕೋಪಗೊಂಡು ಅವರ ಅಂಗಾಂಗಗಳೊಳಗೆಲ್ಲ ಪ್ರವೇಶಿಸಿ ಅವರ ದೇಹವೆಲ್ಲವನ್ನೂ ಸೆಳೆದು ಬಿಟ್ಟನು. ಆಗ ಆ ಕನ್ಯಕೆಯರೆಲ್ಲರೂ ಒಬ್ಬಡಗಿ ಗೇಣುದ್ದದ ಆಕಾರಗಳನ್ನು ಹೊಂದಿ ನಡುಗುತ್ತಾ ತಂದೆಯ ಮನೆಗೆ ಹೋಗಿ ನಾಚಿಕೆಯಿಂದ ಕಣ್ಣೀರು ಬಿಡುತ್ತಾ ಆತನ ಮುಂದೆ ಬಿದ್ದು ಹೊರಳಾಡಿದರು. ಆಗ ರಾಜನು ಹೀಗೆ ಮೈಯುಡುಗಿ ವಿಕಾರ ರೂಪವನ್ನು ಹೊಂದಿದ ತನ್ನ ಕನ್ಯಕೆಯರನ್ನು ನೋಡಿ ಬೆಚ್ಚಿ ಬಿದ್ದು, ಆಹಾ, ಇದೇನು ಎಲೈ ಕನ್ಯಕೆಯರೇ, ಯಾರು ನಿಮ್ಮನ್ನು ಹೀಗೆ ಅವಮಾನಪಡಿಸಿದವರು? ನಿಮ್ಮ ಧರ್ಮವನ್ನು ನಿರಾಕರಿಸಿದವರಾರು? ನಿಮಗೆ ಈ ವಿಕಾರ ರೂಪವು ಯಾರಿಂದ ಉಂಟಾಯಿತು? ಇದೇನು ನೀವು ಮಾತಾಡದಿರುವಿರಿ? ನಿಮ್ಮ ವೃತ್ತಾಂತವೆಲ್ಲವನ್ನು ನನಗೆ ವಿವರವಾಗಿ ತಿಳಿಸಿರಿ ಎಂದು ಕೇಳಿ ನಿಟ್ಟುಸಿರು ಬಿಡುತ್ತಾ ಬಹಳ ಆತುರದಿಂದ ನಿರೀಕ್ಷಿಸುತ್ತಿದ್ದನು. ಇಲ್ಲಿಗೆ ಮೂವತ್ತೆರಡನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.